ಇಲ್ಲಿ ಕೆಳಗೆ ಇಟ್ಬಿಡೋಣ, ಸುಮ್ಮನೆ ತೊಳೆದಿಡೋದು, ಒಳಗಿಸಾಕೋದು, ಮತ್ತೆ ಹಾಕೋದು. ನೋಡ್ರಿ.
ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೆಲ್ಲ ಸಪೋರ್ಟ್ ಮಾಡಾಕ್ತೀರಿ ಮತ್ತು ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋದನ್ನು ಕೂಡ ನೀವು ನೋಡಿ ಮತ್ತು ಲೈಕ್ ಕೂಡ ಮಾಡಾಕ್ತೀರಿ, ಹಾಗೆ ಶೇರ್ ಮಾಡಾಕ್ತೀರಿ ಅಂತ ಅಂದ್ಕೊಂಡಿನಿ. ಮತ್ತು ನಮ್ಮ ಮನೆಯೊಳಗೆ ದೀಪಾವಳಿ ಕ್ಲೀನಿಂಗ್ ಸ್ಟಾರ್ಟ್ ಆಗ್ಯದಂತ ಹೇಳಿ ಬಹಳಷ್ಟು ವಿಡಿಯೋಸ್ಗಳನ್ನು ತೋರಿಸೀನಿ. ಮತ್ತು ಇವತ್ತಿಂದ ಕೆಳಗಿನ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಮ್ಯಾಲಿನೂ ಮೂರು ರೂಮ್ಗಳು ಕ್ಲೀನ್ ಆದಮೇಲೆ ಸ್ವಲ್ಪ ಮಿಡಲಲ್ಲಿ ಒಂದು ಸ್ವಲ್ಪ ರೀಫ್ರೆಶ್ ಆಗಲಿ ಅಂಥೇಳಿ ಶಾಪಿಂಗ್ ಅದು ಮುಗಿಸ್ಕೊಂಡು ಬಂದ್ವಿ. ಶಾಪಿಂಗ್ ಅಂದರೆ ಯಾವ ಬಟ್ಟೆ ಅದು ಏನೂ ಖರೀದಿ ಮಾಡಿಲ್ಲ, ಜಸ್ಟ್ ನಮಗೆ ಬಟ್ಟೆ ಹೊಲ್ಕೊಳ್ಳೋಕೆ ಬೇಕಾಗಿರುವಂತಹ ಮಟೀರಿಯಲ್ಸ್ಗಳನ್ನು ತೊಗೊಂಡು ಬಂದ್ವಿ. ಹಾಗೆ ಸ್ವಲ್ಪ ತಿರುಗಾಡಿ ಮತ್ತು ಆರ್ಕಿಡ್ ಮಾಲಿಗೆ ಹೋಗಿ ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ ನಮಗೆ ಬೇಕಾಗಿರುವಂತಹ ಸಾಮಾನುಗಳನ್ನು ತಗೊಂಡು ಬಂದೀವಿ. ಮತ್ತು ಪೂರ್ತಿ ವಿಡಿಯೋವನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೀನಿ, ಅದನ್ನು ನೀವು ನೋಡ್ಬೋದು. ಇನ್ನೂ ಯಾರೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಲಾಸ್ಟ್ ವಿಡಿಯೋದಲ್ಲಿ ಶಾಪಿಂಗ್ ಹೋಗಿರೋ ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ. ಮತ್ತು ಇವತ್ತು ನಮ್ಮದು ಕೆಳಗಿನ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗೈತಿ.
ಗೋಬಿ ಅದು ಕೊಡ್ಲಮ್ಮ?
ಯಾವುದು ಗೊತ್ತಿಲ್ವಾ ನಿಮಗೆ? ಗೊತ್ತೇನೈತೆ ಅಂತ ಪಾಸ್ವರ್ಡ್ ನೋಡ್ರಿ. ಎಲ್ಲ ಸಾಮಾನೆಲ್ಲ ಫುಲ್ ತಕೊಂಡು ಕುಂತೀವಿ. ರೂಮ್ ಇವತ್ತಿಂದ ಕೆಳಗಿನ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗೈತಿ. ಇವತ್ತು ಆ್ಯಕ್ಚುಲಿ ಅಕ್ಷು ಅವ್ರದ್ದು ಸ್ಕೂಲ್ ಸ್ಟಾರ್ಟ್ ಆಗಿತ್ತು, ಬಟ್ ಸ್ಪೋರ್ಟ್ಸ್ ಇರೋ ಕಾರಣ ಸ್ಕೂಲ್ ನಡೆಯಲ್ಲ ಅಂಥೇಳಿ ಅಕ್ಷು ನಮಗೆ ಹೆಲ್ಪ್ ಮಾಡಕ್ಕೆ ಮನ್ಯಾಗದ.
ಹಾಲಿಡೇ. ಹೌದು.
ಹ್ಞೂ ಈ ರೀತಿ ಕ್ಲೀನಿಂಗ್ ಮಾಡೋಕ್ಕಿಂತ ಮುಂಚೆ ಅಡುಗೆ ಎಲ್ಲ ಮಾಡಿ ಮುಗಿಸಿ ಮತ್ತು ಯಾವ್ಯಾವ ಸಾಮಾನುಗಳನ್ನೆಲ್ಲ ಕೆಳಗಿಳಿಸೋದಾವು ಇಳಿಸಿ ಒಂದು ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಒಂದು ಅರ್ಧ ತಾಸು ರೆಸ್ಟ್ ತೊಗೋತೀವಿ. ಯಾಕಂದರೆ ಅಡುಗೆನೂ ಭಾಳ ಇರ್ತೈತಲ್ಲ ನಮ್ಮ ಮನೆ ಒಳಗೆ, ಅದನ್ನೆಲ್ಲ ಮುಗಿಸ್ಕೊಂಡು ಸಾಮಾನೆಲ್ಲ ತೆಗೆದುಬಿಡ್ತೀವಿ. ನಮ್ಮದು ಊಟ ಸ್ಟಾರ್ಟ್ ಆಗೈತಿ. ಎಷ್ಟು ಗಂಟೆ ಆಗೈತಿ ಈಗ? ಹನ್ನೆರಡು. ಸ್ವಲ್ಪ ಲೇಟ್ ಆಯಿತು ಊಟ ಮಾಡೋದು.
ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಚಹಾ ಅದು ಕುಡಿತೀವಿ. ಒಂದು ಕಪ್ ಚಹಾ ಕುಡಿದು ಆಮೇಲೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಫುಲ್ ಮುಗಿಯೋ ತನಕ ಬಿಡೋಂಗಿಲ್ಲ. ಕ್ಲೀನ್ ಮಾಡ್ಬೇಕಾದ್ರೆ ನಡು ನಡು ಅಡ್ಗಿದೋದು ಕಿರಿಕಿರಿ ಆಗಬಾರ್ದು ಅಂಥೇಳಿ ಎಲ್ಲ ಮುಗಿಸೇ ಒಮ್ಮೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸ್ವಲ್ಪ ಲೇಟ್ ಆದರೂ ಚಿಂತಿಲ್ಲ, ಮೂರು ನಾಲ್ಕರವರೆಗೂ ಆದ್ರೂ ಕ್ಲೀನಿಂಗ್ ಇರ್ತೈತಿ. ಹನ್ನೆರಡು ಗಂಟೆಗೆ ಅದು ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಮೂರು ನಾಲ್ಕರ ತನಕ ಆಗ್ತೈತಿ. ಕ್ಲೀನ್ ಮಾಡಿಕೊಂಡು ಮತ್ತೊಮ್ಮೆ ಕಸ ಹುಡುಕೊಂಡು ನೆಲ ಅದು ಒರ್ಸೋತನ ಮೂರು ನಾಲ್ಕು ಗಂಟೆ ಆಗಿಬಿಡ್ತೈತಿ. ಹಾಗೆ ಕ್ಲೀನ್ ಮಾಡಬೇಕಾದ್ರೆ ಬೇಜಾರಾಗ್ತದೆ ಅಂಥೇಳಿ ಟಿ ವಿ ಒಳಗೆ ಜೋರಿಗೆ ಸ್ವಲ್ಪ ಹಾಡು ಹಚ್ಕೊಂಡು, ಹಳೆ ಹಾಡು ಅದು ಹಚ್ಕೊಂಡು ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿರ್ತೀವಿ. ಮತ್ತು ಈ ರೂಮ್ ಒಳಗೆ ಹೆಚ್ಚಿನ ಸಾಮಾನು ಏನೂ ಇಲ್ಲ, ಬರೀ ಹಳೆ ಸಾಮಾನು ನಮ್ಮ ಅತ್ತಿ ಕಾಲದೊಳಗಿನೂ ಎಲ್ಲ ಜರ್ಮನಿ ಡಬ್ಬಿಗಳನ್ನು ಇಟ್ಟಿರ್ತೀವಿ. ಮತ್ತು ಇದು ದೇವ್ರ ಮನೆ, ಅದ್ರ ಜೊತೆಗೆ ಒಂದು ಕಬೋರ್ಡ್ ಐತಿ. ಒಂದು ಸರ್ತಿ ಎಲ್ಲ ಫುಲ್ ಕ್ಲೀನ್ ಆಗಲಿ, ಕ್ಲೀನ್ ಆದಮೇಲೆ ಮ್ಯಾಲಿಂದು ಕೆಳಗಿಂದು ಎಲ್ಲ ಸೇರಿಸಿನೇ ಒಂದು ಹೋಮ್ ಟೂರ್ ಮಾಡಿ ನಿಮಗೆ ತೋರಿಸ್ತೀನಿ. ಇಷ್ಟರೊಳಗೆ ಅದನ್ನು ಕೂಡ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೀನಿ. ಭಾಳ ದಿವಸ ಆಯಿತು ಅದರ ಪ್ಲ್ಯಾನಿಂಗ್ ಇದ್ದು, ಬಟ್ ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕಾಗಿತ್ತು. ಈ ದೀಪಾವಳಿ ಬರೋ ಸಲುವಾಗಿ ನಿಂತಿದ್ದೆ ನಾನು, ಮನೆ ಕ್ಲೀನ್ ಆಗಲಿ ಅಂತ ಹೇಳಿ. ಮತ್ತು ಯಾವಾಗಲೂ ಕ್ಲೀನ್ ಮಾಡ್ಕೋತಾನೆ ಇರ್ತೀವಿ, ಬಟ್ ಭಾಳ ಮೆಂಬರ್ಸ್ ಅದೀವಲ್ಲ, ಸ್ವಲ್ಪ ಎಷ್ಟು ಕ್ಲೀನ್ ಮಾಡಿದರೂ ಒಮ್ಮೊಮ್ಮೆ ಭಾಳ ಧೂಳಾಗ್ಬಿಡ್ತೈತಿ. ಮತ್ತು ಲಾಸ್ಟ್ ಇಯರೇ ನಾವು ಫುಲ್ ಪೇಂಟ್ ಮಾಡಿಸಿವಿ. ಇನ್ನೂ ಹುಡುಗರೆಲ್ಲ ಗೋಡೆ ಮೇಲೆಲ್ಲ ಬರೆದು ಹೊಲಸು ಮಾಡಿಬಿಟ್ಟಿದ್ರು. ಈ ವರ್ಷನೇ ಇನ್ನೂ ಕ್ಲೀನ್ ಐತೆ ಅನ್ಕೋರಿ. ಯಾಕಂದ್ರೆ ಸ ನಮ್ಮ ಮನ್ಯಾಗ ಇನ್ನೂ ಎರಡು ಸಣ್ಣ ಹುಡುಗರು ಅದಾವಲ್ಲ, ಇದನ್ನು ಮನೆ ಕಟ್ಸಿನೂ ಕೆಳಗಿನ ಮನೆ ಕಟ್ಸಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರಬೇಕು. ಹಾಂ, ಇಪ್ಪತ್ತೈದು ವರ್ಷ ಆಗೈತಿ. ಮ್ಯಾಲಿನ ಮನೆ ಕಟ್ಸಿ ಒಂದು ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕಿಲ್ಲ, ಹನ್ನೆರಡು ವರ್ಷ ಆಯಿತು ಮ್ಯಾಲಿನ ಮನೆ ಕಟ್ಸಿ. ಬಟ್ ಕೆಳಗಿಂದಂತ್ರೂ ಭಾಳನೇ ಹುಡುಗರು ಗೋಡೆ ಮೇಲೆಲ್ಲ ಗೀಚ್ಬಿಟ್ಟಿದ್ರು, ಸೀಸ್ ಪೆನ್ಸಿಲ್ ಅದು ತೊಗೊಂಡು ಭಾಳ ಹೊಲಸು ಮಾಡಿದರು. ಹೀಗಾಗಿ ಲಾಸ್ಟ್ ಇಯರೇ ನಾವು ದೀಪಾವಳಿಗೆ ಮನೆಯೆಲ್ಲ ಪೇಂಟ್ ಮಾಡಿಸಿವಿ. ಹೀಗಾಗಿನೇ ಸ್ವಲ್ಪ ಕ್ಲೀನ್ ಕಾಣಾಗ್ತದಷ್ಟೇ. ಮತ್ತು ಇನ್ನೊಂದು, ನೀವೇನಾದರೂ ಈಗ ರೀಸೆಂಟಾಗಿ ಪೇಂಟ್ ಮಾಡ್ಸಾಕತ್ತೀರಿ ಅಂತಂದ್ರೆ, ಈಗಂತೂ ಎಲ್ಲರೂ ಲಪಮ್ ಅಥವಾ ಲ್ಯಾಂಬಿ ಅಂತಾರೆ, ಅದನ್ನು ಮಾಡಿಸೇ ಇರ್ತಾರೆ ಗೋಡೆಗೆ. ಅದ್ರ ಜೊತೆಗೆ ಪೇಂಟ್ ಜೊ ಪೇಂಟ್ ಮಾಡಿಸ್ಬೇಕಾರೆ ಜೊತೆಗೆ ಒಂದು ಆಯಿಲ್ ಪೇಂಟ್ ಅಂತ ಬರ್ತೈತಿ, ಈ ಅದನ್ನು ಹಾಕಿ ಪೇಂಟ್ ಮಾಡಿಸೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಆಗ್ಬೋದು. ಬಟ್ ಅದನ್ನ ಹಾಕಿ ಮಾಡಿಸೋದ್ರಿಂದ ಗೋಡೆನೂ ಶೈನಿಂಗ್ ಇರ್ತಾವು. ಅದ್ರ ಜೊತೆಗೆ ನಾವು ಸುಮ್ಮ ಹಸಿ ಬಟ್ಟೆ ತೊಗೊಂಡು ಕ್ಲೀನ್ ಮಾಡಿದ್ರೂ ಕೂಡ ಫುಲ್ ಕ್ಲೀನ್ ಆಗಿಬಿಡ್ತೈತಿ, ಏನೂ ಕಲಿ ಉಳಿಯಂಗಿಲ್ಲ. ಪೆನ್ಸಿಲ್ಲೇ ಬರ್ದಿದ್ದಾಗಿರ್ಬೋದು, ಬೇರೆ ಏನಾದರೂ ಎಣ್ಣೆದಾಗಿರ್ಬೋದು, ಒಟ್ಟ ಉಳಿಯಂಗಿಲ್ಲ ಕಲಿ. ಅದಕ್ಕೋಸ್ಕರ ಇದೊಂದು ಸಜೆಷನ್ನ, ಏನಾದರೂ ಹೊಸದಾಗಿ ಪೇಂಟ್ ಮಾಡ್ಸಾಕ್ತೀರಿ ಅಂತಂದ್ರೆ ಪೇಂಟ್ ಜೊತೆಗೆ ಒಂದು ಎಕ್ಸ್ಟ್ರಾ ಆಯಿಲ್ ಆ್ಯಡ್ ಮಾಡ್ತಾರೆ, ಅದನ್ನು ಹಾಕಿಸಿ ನೀವು ಪೇಂಟ್ ಮಾಡಿಸ್ರಿ, ಭಾಳ ಈಸಿ ಆಗ್ತಾವೆ ಕೆಲಸ. ಇಲ್ಲಾಂದ್ರೆ ಎಷ್ಟು ಮೊದಲಿಗೆ ಏನಾಗ್ತಿತ್ತು, ನಾವು ಎಷ್ಟು ಗೋಡೆ ಎಲ್ಲ ಹೊಲಸಾಗಿದ್ದು ಬಟ್ಟೆಯಿಂದ, ಹಸಿ ಬಟ್ಟೆಯಿಂದ ಸಾಬೂನು ಪುಡಿ ನೀರು ಹಾಕ್ಕೊಂಡು ಅದು ಒರೆಸಿದ್ವಿ ಅಂತಂದ್ರೆ ಉಲ್ಟಾ ಗೋಡೆ ಮೇಲಿನ ಬಣ್ಣನೇ ಹೋಗ್ಲಕತ್ ಕರೆ ಕ ಒಟ್ಟು ಕ್ಲೀನ್ ಆಗಲಿಲ್ಲ. ಸೀಸ್ ಪೆನ್ಸಿಲ್ಲೇ ಬರ್ದಿದ್ದು ಅದು ಒಟ್ಟು ಕ್ಲೀನ್ ಆಗಲಿಲ್ಲ, ಅದಕ್ಕೋಸ್ಕರ ಹೇಳಾಕ್ತೀನಿ. ಸಣ್ಣ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಹಾಲ್ ಕ್ಲೀನ್ ಸ್ಟಾರ್ಟ್ ಮಾಡೀವಿ. ಇವತ್ತು ಅದೊಂದೇ ರೂಮ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ ನಾನು. ನಾನು ಸ್ಟಾರ್ಟ್ ಮಾಡಿದ್ದೆ, ಮತ್ತು ಹಾಲ್ನಾಗಿಂದು ಹಂಗೆ ಸಾಮಾನು ತೆಗೆದುಬಿಟ್ರು ಇಬ್ಬರು ಸೇರವರು, ಅದಕ್ಕೋಸ್ಕರ ಮತ್ತೆ ಸ್ಟಾರ್ಟ್ ಮಾಡಿದೆ. ಅಕ್ಷು ಕೂಡ ಈ ರೀತಿ ಕ್ಲೀನ್ ಮಾಡಬೇಕಾದ್ರೆ ಅದು ಭಾಳ ಹೆಲ್ಪ್ ಮಾಡ್ತಾಳೆ. ಮ್ಯಾಲಿಂದೆಲ್ಲ ಅವರಿಗೆಲ್ಲ ಕ್ಲೀನ್ ಆಗಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಬಟ್ ಉಳ್ದಿದ್ದೆಲ್ಲ ಹೆಲ್ಪ್ ಭಾಳ ಮಾಡ್ತಾಳೆ ಆಕಿನೂ ಕೂಡ. ಮತ್ತು ನಾನು ಹಾಕುವಂತಹ ವಿಡಿಯೋಸ್ಗಳು ಗೃಹಿಣಿಯರಿಗೆ ಮೋಟಿವೇಟ್ ಆಗ್ತಾವು ಅಂತ ಅಂದ್ಕೊಂಡಿನಿ. ಸ್ಟಡಿ ವ್ಲಾಗ್ಸ್ಗಳನ್ನು ಇನ್ನೂ ಸ್ಟಾರ್ಟ್ ಮಾಡಿಲ್ಲಲ್ಲ, ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಾಕ್ತೀನಿ. ಸ್ಟಡಿ ವ್ಲಾಗ್ಸ್ಗಳಿಗೆ ಸಪೋರ್ಟ್ ಇದ್ದಂಗೆ ಈ ವ್ಲಾಗ್ಸ್ಗಳಿಗೆ ಇಲ್ಲ, ಬಟ್ ಆದ್ರೂ ಕೂಡ ಚಾನಲನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿರೋದ್ರಿಂದ ನಾನು ಡೈಲಿ ನನಗೂ ಇಂಟ್ರೆಸ್ಟ್ ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ, ಅದಕ್ಕೆ ನಾನು ಕಂಟಿನ್ಯೂ ಮಾಡೀನಿ. ನೀವು ಮತ್ತೇನಾದರೂ ಈ ವ್ಲಾಗ್ಸ್ಗಳಲ್ಲಿ ಆ್ಯಡ್ ಮಾಡಬೇಕು ಅಂತಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನೀವು ಹೇಳೋದ್ರಿಂದ ನನಗೂ ಕೂಡ ಮತ್ತೇನು ವಿಡಿಯೋಗಳಲ್ಲಿ ಮತ್ತೇನಾದರೂ ಆ್ಯಡ್ ಮಾಡ್ಕೊಳ್ಳೋದಿದ್ರೆ ಹೆಲ್ಪ್ ಆಗ್ತೈತಿ. ಮತ್ತು ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇದ್ದುಕೊಂಡು ಯಾವ ರೀತಿಯಾಗಿ ನಮ್ಮ ಕೆಲಸ ಇರ್ತೈತಿ ಅನ್ನೋದು ಈ ವಿಡಿಯೋಸ್ಗಳಲ್ಲಿ ತೋರಿಸ್ತಿರ್ತೀನಿ. ಮೊದಲಿಗೆ ಎಲ್ಲ ಜಸ್ಟ್ ಕುಕ್ಕಿಂಗ್ ವಿಡಿಯೋ ಮತ್ತು ರಂಗೋಲಿ ವಿಡಿಯೋಸ್ಗಳನ್ನು ಮಾತ್ರ ಹಾಕ್ತಿದ್ದೆ, ಬಟ್ ಈಗೆಲ್ಲ ನಮ್ಮ ಫ್ಯಾಮ್ಲಿ ಎಲ್ಲ ತೋರಿಸ್ತಿರ್ತೀನಿ ಯಾವ ರೀತಿಯಾಗಿ ನಮ್ಮ ಫ್ಯಾಮ್ಲಿ ಜೊತೆಗೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಜೊತೆಗೆ ನಮ್ಮ ಕೆಲಸ ಇರ್ತದಂತೇಳಿ. ಮತ್ತು ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇದ್ಕೊಂಡು ಎಲ್ಲ ನೀಗಿಸ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ. ಕೆಲವೊಬ್ರಿಗೆ ಕಷ್ಟ ಅನ್ನಿಸ್ಬೋದು, ನಮಗೆ ಏನು ಅನಿಸಿಲ್ಲ. ಯಾಕಂತಂದರೆ ಇಬ್ಬರು ಕಸಿನ್ ಸಿಸ್ಟರ್ಸ್ ಅದೀವಲ್ಲ, ತವ್ರ ಮನೆಯಾಗೂ ಕಸಿನ್ ಸಿಸ್ಟರ್ಸ ಮತ್ತು ಇಲ್ಲಿನೂ ಕೂಡ ಕೋ ಸಿಸ್ಟರ್ಸ್ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಒಂದು ಹೆಚ್ಚು ಒಂದು ಕಡಿಮೆ ನಡೀತಿರ್ತೈತಿ. ಮತ್ತು ಇವತ್ತು ನಾನು ಸ್ವಲ್ಪ ನಮ್ಮ ಯೂಟ್ಯೂಬ್ ಜರ್ನಿಯ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಈ ಕ್ಲೀನಿಂಗ್ ವಿಡಿಯೋ ಜೊತೆಗೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಇಷ್ಟೊತ್ತನ ಬೇರೆಯೇ ಆಯಿತು. ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳರೊಳಗೆ, ಅದು ಕೂಡ ಸ್ಟಿಚಿಂಗ್ ಚಾನಲ್ಲೇ. ಯಾಕಂದ್ರೆ ನನಗೆ ಸ್ಟಿಚಿಂಗ್ ಒಳಗೆ ಭಾಳ ಇಂಟ್ರೆಸ್ಟ್ ಇತ್ತು ಮತ್ತು ಯೂಟ್ಯೂಬ್ಸ್ಗಳಲ್ಲಿ ನೋಡಿ ನೋಡಿನೇ ಕಲ್ತಿದ್ದೆ ನಾನು ಸ್ಟಿಚಿಂಗ್, ಯಾವ ಕ್ಲಾಸಿಗೂ ಹೋಗಿಲ್ಲ. ಅದನ್ನು ಕಲಿತು ನಾನು ವಿಡಿಯೋ ಮಾಡಬೇಕು ಅಂತ ತಲೆಯಾಗ ಬಂತು. ಸ್ವಲ್ಪ ಪರ್ಫೆಕ್ಟ್ ಆದ ಈಗ ಲಂಗ ಬ್ಲೌಸ್ ಹೊಲಿಯೋದಾಗಿರ್ಬೋದು, ಪೆಟಿಕೋಟ್ಸ್ ಹೊಲಿಯೋದಾಗಿರ್ಬೋದು, ಬ್ಲೌಸ್ಗಳು ಕೂಡ ನಾನು ಸ್ಟಿಚ್ ನನ್ನ ನಾನು ಸ್ಟಿಚ್ ಮಾಡ್ಕೋತಿದ್ದೆ ಮತ್ತು ನಮ್ಮ ತಂಗಿಯು ಸ್ಟಿಚ್ ಮಾಡ್ತಿದ್ದೆ. ಇದರಿಂದ ಪರ್ಫೆಕ್ಟ್ ಅನ್ನಿಸ್ತು ನನಗೆ. ಸ್ವಲ್ಪ ಡಿಸೈನ್ಸ್ಗಳು ಬ್ಯಾಕ್ ಡಿಸೈನ್ಸ್ ಅದು ಅಷ್ಟು ಬರ್ತಿದ್ದಿಲ್ಲ, ಬಟ್ ಕ್ರಾಸ್ ಬೆಲ್ಟ್ ಯಾವ ರೀತಿ ಹಚ್ಚಬೇಕು ಇವನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು ಒಂದೊಂದಾಗಿ.
ಅದು ಜಲ್ದಿನೇ ಕ್ಲಿಕ್ ಆಯಿತು. ಒಂದು ಹನ್ನೊಂದು ಜಲ್ದಿ ಅಂದ್ರೇನು, ಅವಾಗ ಒಂದು ವರ್ಷದೊಳಗೆ ಅಂತಂದ್ರೆ ಆಗ್ತದೆ ಇಲ್ಲ ಅಂದ್ಕೊಂಡಿದ್ದೆ. ಬಟ್ ಹತ್ತು ತಿಂಗಳಲ್ಲಿ ಚಾನಲ್ ಕ್ಲಿಕ್ ಆಯಿತು. ಹತ್ತು ತಿಂಗಳೊಳಗೆ ಎರಡು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದರು. ಅದು ಕೂಡ ಲೇಡೀಸ್ ಕ್ರೇಜ್ ಚಾನಲ್ ಅಂತಿತ್ತು. ಈ ಲೇಡೀಸ್ ಕ್ರೇಜ್ ಅಲ್ಲ, ಮತ್ತು ಫಸ್ಟಿಗೆ ಒಂದು ಲೇಡೀಸ್ ಕ್ರೇಜ್ ಇತ್ತು. ಚಾನಲ್ ಕ್ಲಿಕ್ ಆದಮೇಲೆ ಆ್ಯಡ್ಸೆನ್ಸ್ ಅಕೌಂಟ ಆ್ಯಡ್ ಮಾಡ್ಬೇಕು ಅದಕ್ಕೆ ಮಾನಟೈಸೇಷನ್ಗೆ. ಆ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮೊದಲಿಗೇನೆ ಮಾಡಿದ್ದೆ ನಾನು. ಆದ್ರೆ ಅದ್ರದ್ದು ಪಾಸ್ವರ್ಡ್ ನೆನಪು ಹೋಗಿತ್ತು ಮತ್ತು ನನ್ನ ಫೋನ್ ನಂಬರ್ ಕೂಡ, ಅದು ಫೋನ್ ನಂಬರ್ ಹೋಗಿಬಿಟ್ಟಿತ್ತು. ಫೋನ್ ನಂಬರ್ ಚಾಲ್ತಿ ಒಳಗೆ ಇದ್ದಿದ್ದಿಲ್ಲ. ಅದರಿಂದ ಪ್ರಾಬ್ಲಮ್ ಆಗಿ ಏನೋ ಟೆನ್ಷನ್ ಆಗಿ ಚಾನಲ್ ಡಿಲೀಟ್ ಮಾಡಿಬಿಟ್ಟೆ ನಾನು ಯಾವುದೋ ಒಂದು ಟೆನ್ಷನ್ ಒಳಗೆ. ಹಾಗಾಗಿ ಆ ಚಾನಲ್ ಹೊಳ್ಳಿ ನನಗೆ ಮ ಅದು ಅದರಿಂದ ಇಷ್ಟು ನೋವಾಯಿತು. ಒಂದೆರಡು ದಿವಸ ಫುಲ್ ಡಿಪ್ರೆಷನ್ ಒಂಥರ ಆಗಿಬಿಟ್ಟಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇನೇ ಅಕ್ಟೋಬರ್ ಹತ್ತಕ್ಕೆ ನಂದು ಚಾನಲ್ ಹೋಗ್ಬಿಡ್ತು ಎರಡು ಸಾವಿರದ ಹತ್ತೊಂಬತ್ತಕ್ಕೆ. ಆವಾಗ ಹದಿಮೂರಕ್ಕೆ ಮತ್ತೆ ನಾನು ಮತ್ತೆ ಬಿಡಲಿಲ್ಲ, ಮತ್ತೊಂದು ಚಾನಲ್ ಸ್ಟಾರ್ಟ್ ಮಾಡಿದೆ. ಅದೇ ಹೆಸರಲ್ಲಿ ಮತ್ತೊಂದು ಚಾನಲ್ ಓಪನ್ ಮಾಡಿದೆ. ಅದು ಕೂಡ ಬೇಗನೆ ಕ್ಲಿಕ್ ಆಯಿತು. ಮತ್ತು ಈ ಕ್ಲೀನ್ ಮಾಡಬೇಕಾದ್ರೆ ಒಂದು Flipkartನಾಗ ಒಂದು ಕಿಚನ್ಗಾಗಿ ನಾನು ಬಾಕ್ಸ್ಗಳನ್ನು ಆರ್ಡ್ರ್ ಮಾಡಿದ್ದೆ, ಕಿರಾಣಿ ಸಾಮಾನು ಹಾಕಿಡಾಕ. ಅದು ಈ ಕ್ಲೀನ್ ಮಾಡಬೇಕಾದ್ರೆ ಬಂತು. ಆ್ಯಕ್ಚುಲಿ ದೀಪಾವಳಿಗೆ ಹೊಸ ಬಾಕ್ಸ್ಗಳನ್ನು ಇಡಬೇಕು ಅಂಥೇಳಿ ನಮ್ಮ ಪ್ಲ್ಯಾನ್ ಇತ್ತು. ಟಪ್ಪರ್ವೇರ್ದು ಹುಡ್ಕಾಡ್ದೆ ಭಾಳ ಕಾಸ್ಟ್ಲಿ ಇತ್ತು. ಹೀಗಾಗಿ ನೆಕ್ಸ್ಟ್ ಟೈಮ್ ತೊಗೊಂಡ್ರಾಯ್ತು ಅಂಥೇಳಿ ಆರ್ಡ್ರ್ ಮಾಡಿದ್ದು ಯಾವ ರೀತಿ ಅದ ಅಂತ ತೋರಿಸ್ತೀನಿ, ಓಪನ್ ಮಾಡ್ತೀನಿ ಈಗ. ನಾವು ಯೂಸ್ ಮಾಡುವಂತಹ ಬಾಕ್ಸ್ಗಳೆಲ್ಲ ಸ್ವಲ್ಪ ಸಣ್ಣ ದೊಡ್ಡ ಸಣ್ಣ ದೊಡ್ಡ ಅದಾವು, ಒಂದೇ ರೀತಿಯಾಗಿಲ್ಲ. ನಾವು ಯೂಸ್ ಮಾಡುವಂತಹ ಡಬ್ಬಿಗಳೆಲ್ಲ ಕಿರಾಣಿ ಹಾಕಿಡ್ತೀವಲ್ಲ, ಆ ಡಬ್ಬಿಗಳು ಒಂದೇ ಸಮನಾಗಿಲ್ಲ. ಒಂದಿಷ್ಟು ದೊಡ್ಡ ಅದಾವು, ಒಂದಿಷ್ಟು ಸಣ್ಣ ಅದಾವು ಮತ್ತು ಒಂದೇ ಥರನೂ ಇಲ್ಲ, ಬೇರೆ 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 ಬಾಕ್ಸ್ ಅದಾವು. ಹೀಗಾಗಿ ಕಿಚನ್ ಸಲುವಾಗಿ ನಾನು ಈ ರೀತಿಯಾದಂತಹ ಬಾಕ್ಸ್ಗಳನ್ನು ಆರ್ಡ್ರ್ ಮಾಡೀನಿ. ಇದರ ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ, ಬೇಕಿದ್ರೆ ನೀವು ಕೂಡ ಆರ್ಡ್ರ್ ಮಾಡ್ಬೋದು. ಚಲೋ ಅದಾವು, not bad. But ಇನ್ನೂ ಕ್ವಾಲಿಟಿ ಇಂಪ್ರೂವ್ ಇರಬೇಕಾಗಿತ್ತು ಅಂತ ನನಗನ್ನಿಸ್ತು. ತೆಗಿಲಕ್ಕೆ ಬರ್ತಾ ಬರಾಕತ್ತಿದ್ದಿಲ್ಲ, ಹಿಡಿದು ಜಗ್ಗಿದ್ವಿ. ಸ್ವಲ್ಪ ಯಾಕೋ ಬ್ಯಾಡ್ ಅನ್ನಿಸ್ತು. ನಾನು ರಿಟರ್ನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ನಮ್ಮ ತಂಗಿದ್ರ ಇರ್ಲಕ್ಕ ಚಲೋ ಅದಾವ ಇರಲಿ ಬಿಡು ಅಂತಂದ್ಲು. ಬಾಕ್ಸ್ ಚಲೋ ಅದ, ಸ್ವಲ್ಪ ಮ್ಯಾಲಿನ ಡಕ್ಕನ್ ಏನದಾವಲ್ಲ ಮುಚ್ಚಳ ಸ್ವಲ್ಪ ನನಗೆ ಯಾಕೋ ಸಾದಾ ಅದಾವ ಅನ್ನಿಸ್ತು. ಬಟ್ ಇರಲಿ ಬಿಡು ಈಗ ತರ್ಸಿವಿ ಅಂಥೇಳಿ ಬಿಟ್ಟೀನಿ. ಇದೇ ಬಾಕ್ಸ್ಗಳನ್ನು, ಸೇಮ್ ಬಾಕ್ಸಸ್ಗಳನ್ನು ನಾನು ಮೀಶೋ ಮೀಶೋದೊಳಗೆ ಕೂಡ ಆರ್ಡ್ರ್ ಮಾಡೀನಿ. ಅಲ್ಲಿನೂ ಬಂದ ಮೇಲೆ ನೋಡೋಣ ಯಾವ ರೀತಿ ಅದಾವ ಅಂಥೇಳಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವ ರೀತಿ ಅದಾವ ಅಂಥೇಳಿ. ಈಗ ನೀವು ನೋಡಾಕತ್ತಿರುವಂಥ ಬಾಕ್ಸ್ಗಳನ್ನು ನಾವು ಯಾವ ಕಿಚನ್ ಒಳಗೆ ಯೂಸ್ ಮಾಡೋಂಗಿಲ್ಲ, ಎಲ್ಲ ವೇಸ್ಟ್ ಅವು. ಬಟ್ ಈಗ ನಮ್ಮ ಅತ್ತಿಯವರೆಲ್ಲ ತೊಗೊಂಡಿದ್ದದಾವಲ್ಲ, ಹೀಗಾಗಿ ಹಾಗೆ ಪ್ರತಿ ಸರ್ತಿ ಕ್ಲೀನ್ ಮಾಡ್ತೀವಿ, ತೊಳೆ ತೊಳೆಯೋದು ಒರೆಸೋದು ಇಡೋದು, ತೊಳೆದು ಒರೆಸೋದು ಇಡೋದು. ಬಟ್ ಏನು ಮಾಡೋಕ್ಕಾಗಲ್ಲ.
ಇವುಗಳನ್ನು ಅಲ್ಲಿ ಸಣ್ಣ ರೂಮ್ನಾಗ ಇಟ್ಬಿಟ್ಟಿರ್ತೀವಿ. ಒಂದು ಐದಾರು ತಿ ಐದಾರು ತಿಂಗಳಿಲ್ಲ, ಶ್ರಾವಣಕ್ಕೆ ಕ್ಲೀನ್ ಮಾಡಿತ್ತು, ಮತ್ತೀಗ ಕ್ಲೀನ್ ಮಾಡೀವಿ. ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದು ಯಾವ ರೀತಿ ಅಂಥೇಳಿ ಅರ್ಧಂಬರ್ಧ ಹೇಳೋದಾಯಿತು. ಅದಕ್ಕೆ ಒಂದು ಸಪ್ರೇಟ್ ಮಾ ವಿಡಿಯೋ ಮಾಡಿ ಹೇಳ್ತೀನಿ. ಬಟ್ ಒಂದು ಏನಂತಂದ್ರೆ ಫಸ್ಟ್ ಏನು ನಾನು ಚಾನಲ್ ಮಾಡಿದ್ದೆ ಅದು ಡಿಲೀಟ್ ಆಗಿದ್ದರಿಂದ ಭಾಳ ಇದು ಆಗ್ಬಿಡ್ತು. ಅದಾದಮೇಲೆ ನೀನು ನೆಕ್ಸ್ಟ್ ಮತ್ತು ಬಿಡಲಾರ್ದೆ ಚಾಲು ಮಾಡಿ ಸಕ್ಸಸ್ ಆಗಿ ಈಗ ಹೊಸ ಲೇಡೀಸ್ ಕ್ರೇಜ್ ಚಾನಲ್ ಏನದಲ್ಲ, ಈಗ ಎರಡು ಸಾವಿರದ ಇಪ್ಪತ್ತರೊಳಗೆ ಏನೋ ಸ್ಟಾರ್ಟ್ ಮಾಡೀನಿ. ಇಪ್ಪ ಅಕ್ಟೋಬರ್ ಹತ್ತು ಹದಿಮೂರು ಎರಡು ಸಾವಿರದ ಇಪ್ಪತ್ತು ಅವಾಗ ಸ್ಟಾರ್ಟ್ ಮಾಡಿದ್ದು. ಎರಡು ಸಾವಿರದ ಹತ್ತೊಂಬತ್ತು ಇನ್ನು ಇಪ್ಪತ್ತು ನೆನಪಿಲ್ಲ, ನೋಡ್ತೀನಿ, ಚೆಕ್ ಮಾಡಿ ಹೇಳ್ತೀನಿ. ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಈಗ ನಲ್ವತ್ತ್ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಅದಾರ. ಅದು ಕೂಡ ಹೆಚ್ಚು ಇನ್ನೂ ವಿಡಿಯೋಸ್ಗಳನ್ನು ಅದ್ರೊಳಗೆ ಅಪ್ಲೋಡ್ ಮಾಡೋಕೆ ನನಗೆ ಟೈಮ್ ಸಿಗಲ್ಲ, ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ. ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ಮಾಡಿ ಎಡಿಟ್ ಮಾಡೋಕೆ ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡೋಕೆ ಮೂರಿಂದ ನಾಲ್ಕು ದಿವ್ಸ ಟೈಮ್ ತೊಗೊಳಾಗ್ತೈತಿ. ಹೀಗಾಗಿ ಸ್ವಲ್ಪ ಅದರಲ್ಲೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿಗೆ ಇಲ್ಲಿ ತನಕ ಅಂದ್ರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರಬೇಕಾಗಿತ್ತು, ಬಟ್ ಇನ್ನೂ ಸ್ಲೋ ಆಗಿ ಹೊಂಟೈತಿ. ಪರವಾಗಿಲ್ಲ, ಯಾವ ರೀತಿ ಇದ್ರೂ ಸಕ್ಸಸ್ ಮಾತ್ರ ಆಗೈತಿ, ಅದೇ ಒಂದು ಖುಷಿ. ಮತ್ತು ಇನ್ನೊಂದು ಯೂಟ್ಯೂಬಿಂದ ಡೇ ಮಂತ್ಲಿ ಪೇಮೆಂಟ್ ಬರಲ್ಲ ನನಗೆ. ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹೇಳೀನಿ, ಅದರೊಳಗೆ ಡಿಟೇಲಾಗಿ ಹೇಳೀನಿ ನೋಡಿರಿ ಯಾವ ರೀತಿಯಾಗಿ ಪೇಮೆಂಟ್ ಆಗ್ತದಂತ ಹೇಳಿ. ಅದನ್ನು ಪೇಮೆಂಟ್ ಅದು ಯಾವ ರೀತಿ ಇರ್ತದೆ ಅಂತ ಹೇಳಿ ನೋಡಬೇಕು ಅಂತಂದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ನೋಡಿರಿ ವಿಡಿಯೋವನ್ನು. ಈ ರೀತಿಯಾಗಿ ಕೆಳಗಿಂದ ಎರಡು ರೂಮ್ ಕ್ಲೀನ್ ಮಾಡ್ಕೊಂಡ್ವಿ ಒಂದೇ ದಿವಸನೇ, ಚಲೋ ಆಯಿತು. ಇಲ್ಲಾಂದ್ರೆ ಡೈಲಿ ಒಂದೊಂದು ಮಾಡ್ಕೋಬೇಕಂದಿದ್ವಿ, ಒಮ್ಮೆ ಮುಗೀತು. ಈಗ ನೋಡಿರಿ ಬ್ರೇಕ್ ಟೈಮ್ ಲೇಸ್ ತಿನ್ನಾಕತ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕ್ಲೀನಿಂಗ್ ಎಲ್ಲ ಮುಗ್ದೈತಿ, ಇನ್ನೇನು ಸ್ವಲ್ಪ ಫ್ರೆಶ್ ಆಗಿ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸಂಜೆಗೆ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.